ಬಹಳ ಅವರು ಎಂತ ವ್ಯಕ್ತಿತ್ವ ಅಂತಂದ್ರೆ ಅವರು ಫೋನ್ ಮಾಡಿ ನಾನು ಅಂದ್ಕೊಂಡಿದ್ದ ನಿರ್ದೇಶಕ ಗುರುಪ್ರಸಾದಿನ ಫೋನ್ ಮಾಡ್ತಿರೋದು ನನ್ನ ಜೊತೆಲಿ ದೂರವಾಣಿಯಲ್ಲಿ ಮಾತಾಡ್ತಿರೋದು ಅನ್ನೋ ಒಂದು ಅನುಮಾನ ಬರುವಷ್ಟು ಮಟ್ಟಿಗೆ ಸಹಜವಾಗಿ ಸಿಂಪಲ್ ಆಗಿ ಅಣ್ಣ ನೀವು ಬೇಕು ನೀವು ಬೇಕು ನೀವು ಮಾಡಬೇಕು ನನ್ನ ಚಿತ್ರದಲ್ಲಿ ನಿಮ್ಗೊಂದು ಒಳ್ಳೆ ಪಾತ್ರ ಇಟ್ಟಿದ್ದೀನಿ ನೀವು ಅಂತ ಕಲಾವಿದ ಇಂಥ ಕಲಾವಿದ ಬಹಳ ಫೋನ್ನಲ್ಲಿ ನನಗೆ ಹೊಗಳಿದ್ರು ನನಗೆ ಒಂದು ರೀತಿಯಲ್ಲಿ ಮುಜುಗುರ ಆಗುವಂಥದ್ದು ಯಾರೇ ಹೊಗಳಾಗ ಒಂದು ಮುಜುಗುರ ಒಂದು ರೀತಿಯ ಸಂಕೋಚ ಆಗ್ತದೆ ಸೊ ಆ ರೀತಿಯ ಮುಜುಗುರಕ್ಕೆ ಒಳಪಟ್ಟೆ ನಾನು ಏನು ಇಂಥವ್ರು ನನ್ನನ್ನು ಅಷ್ಟೊಂದು ಇದು ಮಾಡ್ತೀರಲ್ಲ ಆಯ್ತು ಒಂದು ಐದಾರು ದಿವಸದ ಕೆಲಸ ಅಂತ ಹೇಳಿದ್ರು ಅದು ಒಂದು ಎಂಟು ದಿವ್ಸಕ್ಕೆ ಹೋಯ್ತು ಎಂಟು ಒಂಬತ್ತು ದಿವಸಕ್ಕೆ ಹೋಯ್ತು ಬಹಳ ನಾನು ಅವರಿಗೆ ಶೋ ನಿರ್ದೇಶಕರ ಅಡಿಯಲ್ಲಿ ಕೆಲಸ ಮಾಡಿದ್ದೇನೆ ಈ ತರದ ಒಬ್ಬ ನಿರ್ದೇಶಕನ ಜೊತೆಯಲ್ಲಿ ನಾನು ಕೆಲಸ ಮಾಡಿರಲಿಲ್ಲ ಬೆಳಿಗ್ಗೆ ಕರ್ಸೋರು ಶುರು ಆಗ್ತಿದ್ದು ಸಂಜೆ ಐದು ಗಂಟೆ ಆಗೋರು ಬರ್ತಾನೆ ಇರ್ಲಿಲ್ಲ ಅವರು ಸೆಟ್ಗೆ ನನಗೂ ಕನ್ಫ್ಯೂಷನ್ ಇದೇನೋ ಹೊಸ ರೀತಿಲಿ ಇರ್ಬೋದು ಏನೋ ಬರ್ತಾರೆ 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 ಅಂತಿದ್ರು ಬಂದು ಶುರುವಾಗಿ ಆಗಿ ಏನೋ ಒಂದಷ್ಟು ಸೀನು ತಲೆಯಲ್ಲಿ ಹಾಕೊಂಡ್ಬಂದಿರೋರು ಒಂದು ಆರೂವರೆ ಐದರಿಂದ ಆರೂವರೆ ಬ್ಯಾಕಪ್ ಈ ತರ ಒಂದು ಐದಾರು ದಿವಸ ಆಗೋಗ್ಬಿಟ್ಟಿದೆ ಆದರೆ ಆ ಒಂದೂವರೆ ಗಂಟೆ ಏನ್ ಶೂಟ್ ಮಾಡ್ತಿದ್ರು ಅದು ಒಂದು ಇಡೀ ದಿವಸಕ್ಕೆ ಆಗೋಷ್ಟು ಕ್ವಾಲಿಟೇಟಿವ್ ವರ್ಕ್ ಆಗಿರೋದು ಒಂದು ಇಡೀ ದಿವಸ ಶೂಟ್ ಮಾಡ್ತಿರಲ್ಲ ಬೇರೆಯವರು ನಾನು ಇವರು ಹೆಚ್ಚು ಅವರ ಕಡಿಮೆ ಅಂತ ಮಾಡ್ತಿಲ್ಲ ಬಟ್ ಇವರ ಶೈಲಿ ಅದು ಅವರ ತೀರ್ಕೊಳ್ಳುವ ಹದಿನೈದು ಇಪ್ಪತ್ತು ದಿವಸದ ಮುಂಚೆ ಒಟ್ಟಿಗೆನೆ ಇದ್ವಿ ಒಟ್ಟಿಗೆ ಇದ್ವಿ ಆಮೇಲೆ ಈವನ್ ಡಬ್ಬಿಂಗ್ ಅಲ್ಲಿ ಕೂಡ ಅವರದೇ ಆದಂತ ಶೈಲಿ ಒಂದು ರೀತಿ ಇಲ್ಲಿ ಅದು ಬರೋವರೆಗೂ ಬಿಡ್ತಿರ್ಲಿಲ್ಲ ಬರೋವ್ರಿಗೂ ಅಂದ್ರೆ ನಾನೇನಂತಂದ್ರೆ ನಾನು ಬೇಸರ ಮಾಡ್ಕೊಳ್ಳಲ್ಲ ಹೆಸರಿ ಆದ್ರೂ ಮಾಡ್ತಾನೆ ಹೋಗ್ತೀನಿ ನಾನು ನಿರ್ದೇಶಕರನ್ನ ತಲುಪಬೇಕು ಅವ್ರಿಗೆ ಏನ್ ಬೇಕಾಗಿದೆ ಅವ್ರ ಮನಸ್ಸಿನಲ್ಲಿ ಏನಿದೆ ಅದನ್ನ ಅವ್ರ ಏನ್ ಬಯಸ್ತಾ ಇದ್ರೆ ಅದನ್ನ ಕೊಡಬೇಕು ಅನ್ನೋದು ನನಗೂ ಒಂದು ಹಠ ಆಮೇಲೆ ನಾನು ನಾನು ಗುರುಗೆ ಸಿಕ್ಕಾಕೊಂಡ್ಬಿಟ್ಟೆ ನನಗೆ ಗೊತ್ತಾಗೋಯ್ತು ಆಮೇಲೆ ಅವ್ರ ಶೈಲಿ ಗೊತ್ತಾಗೋಯ್ತು ಸರಾವಾಗಿ ವಿರಾಳವಾಗಿ ಮಾಡ್ತಾ ಹೋದೆ ಶಬಾಶ್ ಶಬಾಷ್ ಅಂತ ಖುಷಿ ಪಡೋರು ಹೇಳೋರು ಅವರದೊಂದು ಜಿ ಎಸ್ ಟಿ ಪೇಮೆಂಟ್ ಬಂದಿರಲಿಲ್ಲ ನನಗೆ ಜಿ ಎಸ್ ಟಿ ಪೇಮೆಂಟ್ ಕೊಡ್ಬೇಕು ನನಗೆ ಅದ್ ನನ್ನ ಆಡಿಟರ್ ಹೇಳ್ತಿದ್ದಾರೆ ಅಲ್ಲ ಇರೋದನ್ನ ಹೇಳ್ತೀನಿ ಔಟ್ ಆಫ್ ದಾಪಿಕ್ ಏನಂದ್ಬಿಟ್ರು ಅಂತಂದ್ರೆ ನನಗೋರ್ಗ ಒಂದು ಸಂಘ ಇದು ಸುಮ್ ಸಾಯ್ತಲ್ಲಿ ಏನು ಇಷ್ಟು ಹಿಡ್ತಕ್ಕೆ ಬಂದ್ಬಿಟ್ರಿ ಚೆನ್ನಾಗ್ ಮಾಡ್ತಿದ್ರಾ ಜಿ ಎಸ್ ಟಿ ಪೇಮೆಂಟ್ ಬಂತಲ್ಲ ಅದಕ್ಕ ಅಂದ್ಬಿಟ್ರು ಅಂದ್ರೆ ಇದನ್ನ ನಾನು ಆ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಇದ್ದೀನಿ ಗುರುಪ್ರಸಾದ್ ಅವರು ಹೇಗೆ ಅಂತಂದ್ರೆ ಎಷ್ಟೋ ಜನರನ್ನ ನಾನು ನೋಡಿದ್ದೇನೆ ದೊಡ್ಡ ದೊಡ್ಡ ಜನರನ್ನ ನೋಡಿದ್ದೇನೆ ಬಹಳ ದೊಡ್ಡ ದೊಡ್ಡ ಹೆಸರುಗಳನ್ನ ನೋಡಿದ್ದೇನೆ ಆ ಹೆಸರುಗಳನ್ನ ನಾವು ಮಾತಿನಲ್ಲಿ ತೆಗೆಯೋದು ಬೇಡ ಹತ್ತಿರದಿಂದ ನೋಡಿದಾಗ ನಮಗೆ ಸಿಗೋ ಪಿಕ್ಚರೇ ಬೇರೆ ಆಗಿರುತ್ತದೆ ನುಡಿಯೋದೊಂದು ನಡೆಯೋದೊಂದು ಆಗ್ಬಿಟ್ಟಿರುತ್ತೆ ಆದ್ರೆ ಗುರುಪ್ರಸಾದ್ ಅವರು ಒಂದು ಫುಲ್ ಪ್ಯಾಕೇಜ್ ಆತ ಅವರು ಹೇಗಿದ್ರೋ ಹಾಗೆ ಯಾವುದು ಮುಚ್ಚು ಮರೆ ಮಾಸ್ಕೇ ಇಲ್ಲ ಎಲ್ಲವೂ ಅದು ಖುಷಿಯಾದ ವಿಚಾರ ಆಗ್ಬೋದು ಬೇಸರದ ವಿಚಾರ ಆಗ್ಬೋದು ವ್ಯಂಗ್ಯ ಆಗ್ಬೋದು ಕಿಡಿ ನುಡಿ ಆಗ್ಬೋದು ಎಲ್ಲವರು ರಾಚ್ ಬಿಡೋರು ನಗುಪಟ್ಲು ಕೂಡ ಮಾಡ್ಕೊಳ್ಳೋರು ಆ ತರದ ವ್ಯಕ್ತಿತ್ವನ ನಾನು ಮೊಟ್ಟ ಮೊದಲು ಅಂತ ಕಾಣುತ್ತೆ ನಾನು ನೋಡೋದು ಗುರುಪ್ರಸಾದ್ ಅವರಲ್ಲಿ ಬಹಳ ಅತ್ಯುತ್ತಮವಾದಂತ ನಿರ್ದೇಶಕರು ಇವತ್ತು ಅವರ ಗೈರು ಹಾಜರಿಯಲ್ಲಿ ನಾವು ಪ್ರಮುಖರಾಗಿ ಬರಬೇಕಾಗಿದೆ ನಿರ್ಮಾಪಕರ ಕೋರಿಕೆ ಮೇಲೆ ಅನ್ಯತ್ರ ಭಾವಿಸ್ಬೇಡಿ ಅವ್ರಿಗೆ ಇರೋ ಹಾಜರಿಯಲ್ಲಿ ಅವರು ನಮ್ಮ ನಾಯಕ ನಟರು ನಿರ್ದೇಶಕರು ನಿರ್ಮಾಪಕರು ಎಲ್ಲವೂ ಸಹ ಅವರು ಇದ್ದಿದ್ದರೆ ಇವತ್ತಿನ ವೇದಿಕೆಯಲ್ಲಿ ಅವರ ವಿಚಾರಧಾರೆಗಳೇ ನಿಮ್ಮ ಮುಂದೆ ಸಾಕಷ್ಟು ಇರ್ತಿತ್ತು ಅವರ ಜಾಗದಲ್ಲಿ ನಾನಾಗಲಿ ರಚಿತ ನಮ್ಮ ನಾಯಕ ನಟಿಯವರು ಆಗಲಿ ಕೆಲವಾರು ಕಲಾವಿದರುಗಳಲ್ಲಿ ಇದ್ದೀವಿ ಅವ್ರನ್ನ ನೆನೆಸ್ಕೊಳ್ತಾ ಅವರ ಯಾವ ವರ್ಷನ್ ಟು ಎದೇಳು ಮಂಜುನಾಥ ನಿಮ್ಮ ಮುಂದೆ ಇಪ್ಪತ್ನಾಲ್ಕು ಫೆಬ್ರವರಿ ಬರ್ತಾ ಇದೆ ಇಪ್ಪತ್ತ ಇಪ್ಪತ್ತೊಂದು ಕ್ಷಣ ಸೊ ಅವರ ಗೈರು ಹಾಜರಿಯಲ್ಲಿ ಅವರು ಬಹಳ ಇಷ್ಟಪಟ್ಟು ಮಾಡಿದಂತಹ ಕೊನೆಯ ಚಿತ್ರ ಅದಕ್ಕೆ ಅವರು ಎಲ್ಲವನ್ನೂ ತೆಗೆದು ಹಾಕ್ಬಿಟ್ಟಿದ್ದಾರೆ ಏನು ಒಬ್ಬ ಹೊಸ ನಿರ್ದೇಶಕ ಒಂದು ಮೊದಲನೇ ಸಿನಿಮಾಗೆ ತಯಾರಿ ನಡೆಸ್ತಾನೋ ಅದೇ ರೀತಿಯಲ್ಲಿ ಇದು ಕೊನೆಯ ಚಿತ್ರ ಅಂತ ಅವ್ರು ಅಂದ್ಕೊಂಡು ಮಾಡಿದ್ರೋ ಬಿಟ್ರೋ ನನಗೆ ಅದು ಗೊತ್ತಿಲ್ಲ ನನಗೆ ಅಷ್ಟೇ ಅಷ್ಟೇ ಎನರ್ಜಿಯನ್ನ ಹಾಕಿ ಅಷ್ಟೇ ಅವರ ಎಲ್ಲ ಕ್ರಿಯಾಶೀಲತೆಯನ್ನು ತುಂಬಿ ಮಾಡಿದ್ದಾರೆ ನಾನು ಕೂಡ ಒಂದು ಪ್ರಮುಖವಾದ ಪಾತ್ರದಲ್ಲಿ ಅವರ ಜೊತೆಯಲ್ಲೇ ಇಡೀ ಸಿನಿಮಾದಲ್ಲಿ ನನಗೂ ಇದೆ ಬಹಳ ಮಜಾ ಇತ್ತು ಅವರನ್ನ ಒಬ್ಬ ಕಲಾವಿದನಾಗಿ ನಾನು ಕಂಡದ್ದು ಒಬ್ಬ ನಿರ್ದೇಶಕನಾಗಿ ಕಂಡದ್ದು ಒಬ್ಬ ಸ್ನೇಹಮಯಾಗಿ ಕಂಡದ್ದು ಅದೇ ಹೇಳಿದ್ನಲ್ಲ ವ್ಯಕ್ತಿತ್ವ ಅಬಾ ಬಾ ಅಂತನೂ ಅನ್ಸೋದು ಏನ್ ಕ್ರಿಯೇಟಿವ್ ಮೈಂಡ್ ಅಪ್ಪ ಅಂತನೂ ಅನ್ಸೋದು ಇದು ಯಾಕೆ ಈ ತರ ಮಾತಾಡ್ತಾರೆ ಅಂತನೂ ಅನ್ಸಿದೆ ಬಟ್ ಎಲ್ಲವನ್ನೂ ನಾನು ಹೇಳಿದ ಹಾಗೆ ಯಾವುದನ್ನು ಮುಚ್ಚುಮರೆ ಮಾಡಿದೆ ನೇರವಾಗಿ ಎಲ್ಲವನ್ನು ರಾಜ್ಕೊಳ್ತಾ ತನ್ನಂತಾನೋ ಒಂಥರ ಬಿಡುಗಡೆ ಮಾಡ್ಕೊಳ್ಳೋದು ಅಂತಾರಲ್ಲ ಆ ರೀತಿಯಲ್ಲಿ ಇರ್ತಿದ್ದಂಥ ಒಂದು ವ್ಯಕ್ತಿತ್ವ ನಮ್ಮ ಸಿನಿಮಾಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಪ್ರಚಾರ ಜನಗಳಿಗೆ ಹತ್ರ ಆಗುವಾಗೆ ಮಾಡಿ ಅಂತ ನಾನು ನಿಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಹಿರಿಯರಿಗೆ ನಾನು ಕೋರ್ಕೋತೀನಿ ನಮ್ಮ ಸಿನಿಮಾಗೆ ಜೊತೆಯಲ್ಲಿ ನಿರ್ಮಾಪಕರ ಒಂದಷ್ಟು ಆಸೆ ಇದೆ ಈ ಚಿತ್ರ ಬಹಳ ಹತ್ತಿರ ಆಗೋ ಹಾಗೆ ಅದನ್ನು ಜನರಿಗೆ ತಲುಪಿಸಬೇಕು ಅಂತ ಆ ನಿಟ್ಟಿನಲ್ಲಿ ಅವರು ಕೂಡ ಬಹಳಷ್ಟು ಆಸೆಗಳನ್ನು ಇಟ್ಕೊಂಡಿದ್ದಾರೆ ನಮ್ಮ ರವಿ ಸರ್ ಆಗೋದು ಅವರೆಲ್ಲರ ಒಂದು ಫ್ರೆಂಡ್ಸ್ ಫೋರಮ್ ಅಂತೇನಿದೆ ಅದು ಅದನ್ನು ಜೈಶಾಲಿಯಾಗಿ ಬಹಳ ದೊಡ್ಡ ಮಠದಲ್ಲಿ ಜೈಬರಿ ಕಾಣೋ ಹಾಗೆ ನಾವು ತಲುಪಿಸ್ತೀನಿ ಅಂತ ನಾನು ಭಾವಿಸಿದ್ದೇನೆ ಒಂದಷ್ಟು ಈ ಸಿನಿಮಾದ ಗಳಿಕೆಯಿಂದ ಒಂದಷ್ಟು ಅವರ ಕುಟುಂಬ ವರ್ಗಕ್ಕೂ ಅವರ ಮನಸ್ಸಿನಲ್ಲಿ ಏನೋ ಒಂದು ಆಸೆ ಇದೆ ಅವ್ರು ನನ್ನ ಹತ್ರ ಮಾತ್ರ ಶೇರ್ ಮಾಡ್ಕೊಂಡಿದ್ದಾರೆ ಅದೇ ಹೇಳಬೇಕೋ ಬೇಡವೋ ಆದರೂ ಕೂಡ ನನಗೆ ಹೇಳಬೇಕು ಅಂತ ಅನ್ನಿಸ್ತಾ ಇದೆ ವೇದಿಕೆಯಲ್ಲಿ ಪುರಾಣಿ ಮಗಳು ಅವ್ರನ್ನ ಇವತ್ತು ನಾನು ನೋಡ್ತಾ ಇದ್ದೀನಿ ಅವ್ರು ಅವ್ರು ಆಗ್ತಾ ಇದೆ ಅವರ ಮೇಡಮ್ ಇದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಎದ್ದೇಳು ಮಂಜುನಾಥ ವರ್ಷನ್ ಟೂಗೂ ನಿಮ್ಮೆಲ್ಲರ ಪ್ರೀತಿ ಸಿಗಲಿ ಅಂತ ನಾನು ಹಾರೈಸಿ ನಾನು ಎಲ್ಲರ ಮಾತುಗಳನ್ನು ಮುಗಿಸ್ತೇನೆ ನಮಸ್ಕಾರ ಥ್ಯಾಂಕ್ ಯು